ನಿತ್ಯ ಭವಿಷ್ಯ ಏಪ್ರಿಲ್ ಆರು ಎರಡು ಸಾವಿರದ ಹದಿನೇಳು ಗುರುವಾರ. ನಿತ್ಯ ಭವಿಷ್ಯವನ್ನು ಚಂದ್ರನ ಚಲನೆಯ ಆಧಾರದ ಮೇಲೆ ಕಂಡುಹಿಡಿಯಲಾಗುತ್ತದೆ. ಹೀಗಾಗಿ ಆಯಾ ರಾಶಿಯಿಂದ ಚಂದ್ರನೆಲ್ಲಿರುತ್ತಾನೋ ಆ ಮನೆಯ ಹಿನ್ನೆಲೆ ಮತ್ತು ಜೊತೆಗಿದ್ದ ಗ್ರಹದ ಫಲಾಫಲಗಳನ್ನು ನೋಡಿಯೇ ದಿನ ಭವಿಷ್ಯ ಬರೆಯಲಾಗುತ್ತದೆ. ಪ್ರತಿದಿನವೂ ಒಂದೇ ತರಹವಿದ್ದರೆ ಜೀವನವೇ ಬೇಸರವೆನಿಸುತ್ತದೆ. ಆದ್ದರಿಂದ ನಾಳೆ ಏನಾಗುತ್ತದೆಯೋ ಎಂಬ ಆತಂಕ ಹಲವರಲ್ಲಿರುತ್ತದೆ. ಆ ಆತಂಕ ಹೋಗಲಾಡಿಸಲೆಂದು ನಿತ್ಯ ಭವಿಷ್ಯ ಆರಂಭವಾಗಿದೆ. ಆದ್ದರಿಂದ ಇನ್ಮೇಲೆ ಆಯಾ ರಾಶಿಯವರು ನಿತ್ಯ ಭವಿಷ್ಯದಿಂದ ನಿಮ್ಮ ದಿನದ ಯೋಜನೆಗಳನ್ನ ಹಾಕಿಕೊಳ್ಳಬಹುದು. ಇನ್ನು ಇಂದಿನ ರಾಶಿ ಫಲ ಹೀಗಿದೆ. ಮೇಷ ರಾಶಿಯವರು ಪುರುಸೊತ್ತು ಇಲ್ಲದಷ್ಟು ಕೆಲಸಗಳನ್ನ ಮಾಡುತ್ತಾರೆ. ಪ್ರಾಮುಖ್ಯ ಯಾವುದಕ್ಕೆ ಎಂಬ ಗೊಂದಲ ಉಂಟಾಗುತ್ತದೆ. ವೃಷಭ ರಾಶಿಯವರಿಗೆ ಸಹೋದರನಿಂದ ಆರ್ಥಿಕ ಸಹಾಯ ಲಭ್ಯವಾಗುತ್ತದೆ. ಮಿಥುನ ರಾಶಿಯವರಿಗೆ ವ್ಯಾಪಾರದಲ್ಲಿ ಲಾಭ, ಕುಟುಂಬದ ನೆರವು ಕಂಡುಬರುತ್ತದೆ. ಕರ್ಕ ರಾಶಿಯವರಿಗೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವುದು. ಸಿಂಹ ರಾಶಿಯವರಿಗೆ ಆರ್ಥಿಕ ನಷ್ಟದ ಸಾಧ್ಯತೆ ಇದೆ. ಕನ್ಯಾ ರಾಶಿಯವರಿಗೆ ನಿಮ್ಮಿಂದ ದೈವಾರಾಧನೆಯಾಗಲಿದೆ. ತುಲಾ ರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿ ಅಥವಾ ಬಡ್ತಿ ಸಾಧ್ಯತೆಗಳಿವೆ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಅದೃಷ್ಟದ ದಿನವಾಗಬಹುದು. ಧನು ರಾಶಿಯವರು ನಿಮ್ಮ ಪ್ರಯಾಣದಲ್ಲಿ ಎಚ್ಚರ ವಹಿಸಿ. ಮಕರ ರಾಶಿಯವರು ಸ್ನೇಹಿತ ಅಥವಾ ಬಾಳ ಸಂಗಾತಿಯಿಂದ ಸಹಾಯ ಪಡೆಯುತ್ತೀರಾ. ಕುಂಭ ರಾಶಿಯವರಿಗೆ ನಿಮಗೆ ಶತ್ರುಕಾಟ ಹೆಚ್ಚಿರುವ ಸಾಧ್ಯತೆ ಇದೆ. ಕೊನೆಯದಾಗಿ ಮೀನ ರಾಶಿಯವರಿಗೆ ಅನೇಕ ಕಾರ್ಯ ಸಿದ್ಧಿ ಸಾಧ್ಯವಾಗುವುದಿದೆ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.